ರಾಜ್ಯ ಸರ್ಕಾರದಿಂದ ನಡೆಯಲಿರುವ ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆಯಲ್ಲಿ ಸಮರ್ಪಕವಾಗಿ ಮಾಹಿತಿ ನೀಡುವ ಸಂಬಂಧ ಜಿಲ್ಲೆಯ ರಾಮಕ್ಷತ್ರಿಯ ಸಮಾಜದವರು ಹೊನ್ನಾವರದ ಶ್ರೀ ಲಕ್ಷ್ಮೀನಾರಾಯಣ ಸಭಾಭವನದಲ್ಲಿ ಸಭೆ ನಡೆಸಿದರು.
ಜಿಲ್ಲೆಯ ವಿವಿಧ ಊರುಗಳಿಂದ ಆಗಮಿಸಿದ ರಾಮಕ್ಷತ್ರಿಯ ಸಮಾಜದ ಮಾತೃಮಂಡಳಿಯವರು, ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ರಾಮಕ್ಷತ್ರಿಯ ಸಮಾಜದ ಸಂಘಟಕರಾದ ಆನಂದು ವೈನಾಯ್ಕ್ ಸಂದಾವರರವರು ಮಾತನಾಡಿ ಸಮೀಕ್ಷೆಯ ವಿವರ ತಿಳಿಸಿದರು. ರಾಮಕ್ಷತ್ರಿಯ ಸಮಾಜದವರು ಜಾತಿ ಕಾಲಂನಲ್ಲಿ ರಾಮಕ್ಷತ್ರಿಯ ಮತ್ತು ಉಪಜಾತಿ ಕಾಲಂನಲ್ಲಿ ಶೇರುಗಾರ ಎಂದು ನಮೂದಿಸುವಂತೆ ತಿಳಿಸಿದರು. ಹೊನ್ನಾವರದ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಅಧ್ಯಕ್ಷರಾದ ಮೋಹನ್ ಸಾಲೆಹಿತ್ತಲ, ಸ್ವರ್ಣ ರಾಮಕ್ಷತ್ರಿಯ ಪರಿಷತ್ತಿನ ಕರ್ನಲ್ ಪಾಂಡುರಂಗ ನಾಯಕ್, ಮಂಕಿಯ ಶಂಭುಲಿಂಗ ದೇವಸ್ಥಾನದ ಸೇವಾ ಸಮಿತಿಯ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಹೊನ್ನಾವರ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್ ಮಂಕಿ ಇತರರು ಮಾತನಾಡಿದರು. ರಾಜೇಶ್ ಸಾಲೆಹಿತ್ತಲ, ನಾರಾಯಣ ನಾಯ್ಕ್ ಹೊಸಪಟ್ಟಣ, ವಿನೋದ್ ನಾಯ್ಕ್ ಮಾವಿನಹೊಳೆ, ರಾಮದಾಸ್ ನಾಯ್ಕ್ ಇತರರು ಇದ್ದರು. ಕೊನೆಯಲ್ಲಿ ನಾರಾಯಣ್ ನಾಯ್ಕ್ ವಂದಿಸಿದರು. Canara plus news, Honnavar.